Hare Krishna. ISKCON founder Acharya Jagadguru Srila Prabhupada ಕಿ ಜೈ. ಎಲ್ಲರಿಗೂ ನಮಸ್ಕಾರ. ಹರೇ ಕೃಷ್ಣ ಮಹಾಮಂತ್ರದ ಜಪವನ್ನು ಮಾಡಿದರೆ ನಾವು ಕೃಷ್ಣ ಭಕ್ತರೆಂದು ಪರಿಗಣಿತರಾಗುತ್ತೇವೆ ಮತ್ತು ನಮ್ಮ ಎಲ್ಲ ಪಾಪಗಳು ನಾಶವಾಗುತ್ತವೆ. ಆಗ ನಾವು ಭಗವದ್ಗೀತೆಯನ್ನು ಅರ್ಥ ಮಾಡಿಕೊಳ್ಳಬಹುದಾಗಿದೆ ಎಂಬ ವಿಷಯವನ್ನು ಭಗವದ್ಗೀತೆಯ ಹಿಂದಿನ ವಿಡಿಯೋದಲ್ಲಿ, ಅಂದರೆ ಭಗವದ್ಗೀತೆಯು ಯಾರಿಗೆ ಅರ್ಥವಾಗುತ್ತದೆ ಎಂಬ ಟೈಟಲ್ ಇರುವ ವಿಡಿಯೋದಲ್ಲಿ ತಿಳಿದುಕೊಂಡೆವು. ಈಗ ಹರೇ ಕೃಷ್ಣ ಮಹಾಮಂತ್ರದ ಜಪವನ್ನು ಮಾಡುವ ವಿಧಾನವನ್ನು ತಿಳಿದುಕೊಳ್ಳೋಣ. ಇಲ್ಲಿ ನೋಡುತ್ತಿರುವಂತೆ ಈ ಜಪಮಾಲೆಯಲ್ಲಿ ಒಂದು ಹೆಡ್ ಬೀಡ್, ಇದನ್ನು ಕೃಷ್ಣ ಬೀಡ್ ಅಂತ ಕರೆಯುತ್ತಾರೆ, ಮತ್ತು 108 ಬೀಡ್ಸ್ ಮಣಿಗಳಿವೆ. ಈ ಹೆಡ್ ಬೀಡನ್ನು ಹಿಡಿದುಕೊಂಡು ನಾವು ಪಂಚತತ್ವ ಮಂತ್ರವನ್ನು ಹೇಳಬೇಕು. ಪಂಚತತ್ವ ಮಂತ್ರವು ಹೀಗಿದೆ: ಜಯ ಶ್ರೀಕೃಷ್ಣ ಚೈತನ್ಯ ಪ್ರಭು ನಿತ್ಯಾನಂದ ಶ್ರೀ ಅದ್ವೈತ ಗದಾಧರ ಶ್ರೀವಾಸಾದಿ ಗೌರಭಕ್ತ ವೃಂದ. ಇದನ್ನು ಹೇಳಿದ ಮೇಲೆ ನಾವು ಈ ಹೆಡ್ ಬೀಡ್ ಪಕ್ಕದಲ್ಲಿರುವ ಮಣಿಯನ್ನು ಈ ರೀತಿ ತಂಬ್ ಅಂದರೆ ಹೆಬ್ಬೆರಳು ಮತ್ತು ಮಿಡ್ಲ್ ಫಿಂಗರ್ ಅಂದರೆ ಮಧ್ಯ ಬೆರಳಿನಿಂದ ಹಿಡಿದುಕೊಂಡು ಹರೇ ಕೃಷ್ಣ ಮಹಾಮಂತ್ರ ಅಂದರೆ ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ರಾಮ ಹರೇ ರಾಮ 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 ಹರೇ ಹರೇ ಈ ಮಂತ್ರವನ್ನು ಹೇಳಬೇಕು. ನಂತರ ಈ ಮಣಿಯ ಪಕ್ಕದಲ್ಲಿರುವ ನೆಕ್ಸ್ಟ್ ಮಣಿಯನ್ನು ಹಿಡಿದುಕೊಂಡು ಮತ್ತೆ ಹರೇ ಕೃಷ್ಣ ಮಹಾಮಂತ್ರವನ್ನು ಹೇಳಬೇಕು. ಹೀಗೆ 108 ಮಣಿಗಳಾದ ಮೇಲೆ ಒಂದು ಮಾಲೆ ಪೂರ್ತಿಯಾಗುತ್ತದೆ. ಈ ಮಣಿಗಳನ್ನು ಇಂಡೆಕ್ಸ್ ಫಿಂಗರ್ ಅಂದರೆ ತೋರು ಬೆರಳಿನಿಂದ ಮುಟ್ಟಬಾರದು, ಏಕೆಂದರೆ ಬೇರೆಯವರ ತಪ್ಪುಗಳನ್ನು ತೋರಿಸಲು ನಾವು ಈ ಬೆರಳನ್ನು ಬಳಸುತ್ತೇವೆ. ಹರೇ ಕೃಷ್ಣ ಮಹಾಮಂತ್ರವನ್ನು ಜಪಿಸುವುದಕ್ಕಿಂತ ಮೊದಲು ನಾವು ಪಂಚತತ್ವ ಮಂತ್ರವನ್ನು ಏಕೆ ಹೇಳಬೇಕೆಂಬುದನ್ನು ತಿಳಿದುಕೊಳ್ಳೋಣ. ಪಂಚತತ್ವ ಮಂತ್ರವು ಕಲಿಯುಗದ ಅವತಾರವಾದ ಶ್ರೀ ಚೈತನ್ಯ ಮಹಾಪ್ರಭುಗಳ ಮತ್ತು ಅವರ ಸಂಗಾತಿಗಳಿಗೆ ನಾವು ಮಾಡುವ ಒಂದು ಪ್ರಾರ್ಥನೆಯಾಗಿದೆ. ನಾವು ಹರೇ ಕೃಷ್ಣ ಮಹಾಮಂತ್ರವನ್ನು ಜಪಿಸುವುದಕ್ಕಿಂತ ಮೊದಲು ಈ ಪಂಚತತ್ವ ಮಂತ್ರವನ್ನು ಹೇಳಿದರೆ ಹರೇ ಕೃಷ್ಣ ಮಹಾಮಂತ್ರವನ್ನು ಜಪ ಮಾಡುವಾಗ ನಾವು ಮಾಡುವಂತಹ ಅಪರಾಧಗಳಿಗೆ ಕ್ಷಮೆಯು ಸಿಗುತ್ತದೆ ಮತ್ತು ಪಂಚತತ್ವ ಮಂತ್ರವನ್ನು ಹೇಳುವುದರಿಂದ ನಮಗೆ ಶ್ರೀ ಚೈತನ್ಯ ಮಹಾಪ್ರಭುಗಳ ಮತ್ತು ಅವರ ಸಂಗಾತಿಗಳ ದಯೆ ಸಿಗುತ್ತದೆ. ಅವರ ಈ ಕೃಪೆಯಿಂದಾಗಿ ನಾವು ಹರೇ ಕೃಷ್ಣ ಮಹಾಮಂತ್ರವನ್ನು ಶ್ರದ್ಧೆಯಿಂದ ಜಪಿಸುತ್ತಾ ಆಧ್ಯಾತ್ಮಿಕ ಜೀವನದಲ್ಲಿ ಸುಲಭವಾಗಿ ಮುಂದುವರಿಯಬಹುದಾಗಿದೆ.
ಯಾರು ಇನ್ನೂ ಹರೇ ಕೃಷ್ಣ ಮಹಾಮಂತ್ರವನ್ನು ಜಪಿಸಲು ಪ್ರಾರಂಭಿಸಿಲ್ಲವೋ ದಯವಿಟ್ಟು ನಿತ್ಯವೂ ಅಟ್ಲೀಸ್ಟ್ ಒಂದು ಮಾಲೆ ಜಪವನ್ನು ಮಾಡಿ. ನಂತರ ಗ್ರ್ಯಾಜುಯಲ್ ಆಗಿ ಅದನ್ನು ಹೆಚ್ಚಿಸಿಕೊಳ್ಳಿ. ಒಂದಕ್ಕಿಂತ ಹೆಚ್ಚು ಮಾಲೆಗಳನ್ನು ಜಪ ಮಾಡುವವರು ಜಪ ಮಾಡುವಾಗ 108ನೇ ಮಣಿಯನ್ನು ತಲುಪಿದಾಗ ಇನ್ನೊಂದು ಮಾಲೆ ಜಪವನ್ನು ಮಾಡುವಾಗ ಹೆಡ್ ಬೀಡನ್ನು ಕ್ರಾಸ್ ಮಾಡಬಾರದು. ಬದಲಿಗೆ ಇಲ್ಲಿ ತೋರಿಸುತ್ತಿರುವಂತೆ ಈ ರೀತಿ ರಿವರ್ಸ್ ಮಾಡಿ ಇನ್ನೊಂದು ಮಾಲೆ ಜಪವನ್ನು ಮಾಡಬೇಕು. ಅಥವಾ ಒಂದು ಮಾಲೆ ಜಪ ಮಾಡಿದ ನಂತರ ಕೈಯನ್ನು ಹೀಗೆ ಬಿಟ್ಟು ಮತ್ತೆ ಹೆಡ್ ಬೀಡನ್ನು ಹಿಡಿದುಕೊಂಡು ಪಂಚತತ್ವ ಮಂತ್ರವನ್ನು ಹೇಳಿ ಪಕ್ಕದ ಮಣಿಯಿಂದ ಹರೇ ಕೃಷ್ಣ ಮಹಾಮಂತ್ರ ಜಪವನ್ನು ಮತ್ತೆ ಪ್ರಾರಂಭಿಸಬೇಕು. ಇದು ಜಪಮಾಲೆ ಬ್ಯಾಗ್. ಇದರಲ್ಲಿ ಈ ರೀತಿ ಎರಡು ಕಡೆ ಓಪನಿಂಗ್ ಇರುತ್ತದೆ. ದೊಡ್ಡ ಓಪನಿಂಗ್ನಲ್ಲಿ ನಾವು ನಮ್ಮ ಕೈಯನ್ನು ಹೀಗೆ ಒಳಗೆ ಸೇರಿಸಿ ಇನ್ನೊಂದು ಸಣ್ಣ ತೂತಿನಲ್ಲಿ ನಾವು ತೋರು ಬೆರಳನ್ನು ಹೀಗೆ ಇಟ್ಟುಕೊಳ್ಳಬಹುದು. ಜಪಮಾಲೆಯನ್ನು ಈ ರೀತಿ ಜಪಮಾಲೆ ಬ್ಯಾಗ್ನಲ್ಲಿ ಹಾಕಬೇಕು. ಮತ್ತೆ ಕೈಯನ್ನು ಹೀಗೆ ಒಳಗೆ ಇಟ್ಟುಕೊಂಡು ಹರೇ ಕೃಷ್ಣ ಮಹಾಮಂತ್ರವನ್ನು ಆಗಲೇ ತೋರಿಸಿದಂತೆ ಜಪ ಮಾಡಬೇಕು. ಹೆಚ್ಚು ಮಾಲೆಗಳ ಜಪವನ್ನು ಮಾಡುವವರು ಇಲ್ಲಿ ತೋರಿಸುತ್ತಿರುವಂತೆ ಈ ಸಾಕ್ಷಿ ಮಾಲೆಯನ್ನು ಉಪಯೋಗಿಸಬಹುದು. ಒಂದು ಮಾಲೆ ಜಪ ಮಾಡಿದ ಮೇಲೆ ಈ ರೀತಿ ಮಣಿಯನ್ನು ಮೇಲೆ ಸರಿಸಬೇಕು. ಸೊ ಹೀಗೆ ನಾವು ಎಷ್ಟು ಮಾಲೆಗಳನ್ನು ಮಾಡಿದ್ದೇವೆ ಎಂಬುದನ್ನು ಈ ಸಾಕ್ಷಿ ಮಾಲೆಯ ಸಹಾಯದಿಂದ ತಿಳಿಯಬಹುದು. ಇನ್ನೊಂದು ಮುಖ್ಯವಾದ ವಿಷಯ, ನಾವು ಜಪ ಮಾಡುವಾಗ ಎರಡೇ ಕೆಲಸ ಮಾಡಬೇಕು: ಮಂತ್ರವನ್ನು ಹೇಳುವುದು ಮತ್ತು ಅದನ್ನು ಕೇಳುವುದು. ಆದ್ದರಿಂದ ನಾವು ಒಂದು ಕಡೆ ಕುಳಿತು ಜಪ ಮಾಡಬೇಕು. ನಾವು ಹೇಳುವ ಮಂತ್ರವು ಅಟ್ಲೀಸ್ಟ್ ನಮಗೆ ಕೇಳುವಷ್ಟು ಜೋರಾಗಿ ಹೇಳಬೇಕು. ನಮ್ಮ ಮನಸ್ಸು ಚಂಚಲ. ನಾವು ಜಪ ಮಾಡುತ್ತಿರುವಾಗ ನಮ್ಮ ಮನಸ್ಸು ಅಲ್ಲಿ ಇಲ್ಲಿ ಹೋದಾಗ ಮತ್ತೆ ನಿಧಾನವಾಗಿ ನಮ್ಮ ಮನಸ್ಸನ್ನು ಹಿಂದೆ ತಂದು ನಾವು ಹೇಳುವ ಮಂತ್ರವನ್ನು ಕೇಳುವ ಪ್ರಯತ್ನ ಮಾಡಬೇಕು. ಪ್ರಾರಂಭದಲ್ಲಿ ಜಪವನ್ನು ಮಾಡಲು ಬೇವಿನ ಮರದ ಮಣಿಗಳಿಂದ ಮಾಡಿರುವ ಮಾಲೆಯನ್ನು ಉಪಯೋಗಿಸಬೇಕು. ಇದು ಎಲ್ಲ iskon ಮಂದಿರಗಳಲ್ಲಿಯೂ ಸಿಗುತ್ತದೆ. ನಂತರ ಹೆಚ್ಚು ಹೆಚ್ಚು ಮುಂದುವರಿದಂತೆ ಜಪ ಮಾಡಲು ತುಳಸಿ ಮಾಲೆಗಳನ್ನು ಉಪಯೋಗಿಸಬಹುದು. ಸೊ ನಿತ್ಯವೂ ನಾವು ಹರೇ ಕೃಷ್ಣ ಮಹಾಮಂತ್ರವನ್ನು ಜಪಿಸಿ ಪರಿಶುದ್ಧರಾಗೋಣ ಮತ್ತು ಭಗವದ್ಗೀತೆಯನ್ನು ಅರ್ಥ ಮಾಡಿಕೊಂಡು ನಮ್ಮ ಮಾನವ ಜನ್ಮವನ್ನು ಸಾರ್ಥಕ ಮಾಡಿಕೊಳ್ಳೋಣ. ಮುಂದಿನ ವಿಡಿಯೋದಲ್ಲಿ ಭಗವದ್ಗೀತೆಯ ಕುರಿತಾಗಿ ಇನ್ನೂ ಹೆಚ್ಚಿನದನ್ನು ತಿಳಿದುಕೊಳ್ಳೋಣ. ಹರೇ ಕೃಷ್ಣ.